ಸೊ ಈಗಾಗ್ಲೇ ನಮ್ಮ ದಿನೇಶ್ ಅವರ ಬಗ್ಗೆ ನಾವು ಹೇಳಬೇಕಾಗಿಲ್ಲ ಸೊ ಒಂದು ಚಿಕ್ಕ ಕುಟುಂಬದಲ್ಲಿ ಹುಟ್ಟಿ ಹೆಸರಾಂತ ವಿಶ್ವವಿದ್ಯಾಲಯದಲ್ಲಿ ಎಂ ಬಿ ಎ ಪದವಿಯನ್ನ ಪಡೆದು ತನ್ನ ವಿದ್ಯಾ ವಿದ್ಯಾರ್ಹತೆ ಯಾವುದೇ ರೀತಿಯಾದಂತ ಒಂದು ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಸೊ ಒಂದು ಚಿಕ್ಕದಾದಂತ ಒಂದು ಟ್ರಸ್ಟ್ ಅನ್ನ ಓಪನ್ ಮಾಡಿ ಆ ಒಂದು ಟ್ರಸ್ಟ್ ಪ್ರಗತಿ ಟ್ರಸ್ಟ್ ಅನ್ನ ಓಪನ್ ಮಾಡಿ ಅದರಲ್ಲಿ ಅಧ್ಯಕ್ಷತೆಯನ್ನ ಅಧ್ಯಕ್ಷರಾಗಿ ಆಯ್ಕೆ ಆದ್ಮೇಲೆ ಮಲಗಂಗನ ತಾಲೂಕಿನಲ್ಲಿ ಸುಮಾರು ಇನ್ನೂರ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣಗಳನ್ನ ಬೆಳೆಸಿ ತುಂಬಾ ಅನಂದವಾಗಿ ಕಾಣಲು ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ತುಂಬಾ ಕಡು ಬಡವರಾಗಿರುವಂತಹ ಸೊ ಮಕ್ಕಳಿಗೆ ವಿದ್ಯಾರ್ಜನೆಯನ್ನ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು ಅಂತಹ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡುವ ಮೂಲಕ ತುಂಬಾ ಹೆಸರಾಂತ ನಾಯಕರಲ್ಲಿ ಉಗ್ರರಾದಂತ ನಮ್ಮ ಪಕ್ಕದ ಗ್ರಾಮ ಗ್ರಾಮದ ಮುನೇಶ್ ಅವರು ಸೊ ಅನೇಕ ರೀತಿಯಾದಂತಹ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂತ ತನ್ನ ಪ್ರಗತಿ ಚಾತಗಳನ್ನ ಸೊ ಉತ್ತಮ ದೇಶ ವಿದೇಶಗಳಲ್ಲಿ ಹಬ್ಬಿಸ್ತಾ ಒಳ್ಳೆಯ ಕಾರ್ಯಕ್ರಮಗಳನ್ನ ನಡೆಸ್ತಾ ಬರ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಸೊ ಬೇರೆ ಊರುಗಳಿಗೆ ಹೋಲಿಕೆ ಮಾಡ್ಬೇಕಾಗಿಲ್ಲ ನಮ್ಮೂರಿನಲ್ಲಿ ಪದಪಾಶಿ ಗ್ರಾಮದಲ್ಲಿರುವಂತಹ ಅನೇಕ ಯುವಕರಿಗೆ ಸೊ ಅನೇಕ ರೀತಿಯಾದಂತಹ ಕ್ರೀಡಾ ಸಾಮಗ್ರಿಗಳಾಗಿರ್ಬೋದು ಬಡ ವಿದ್ಯಾರ್ಥಿಗಳಿಗೆ ತನ್ನ ಕೈಯಲ್ಲಾದಂತ ಸಹಾಯವನ್ನ ಮಾಡ್ತಾ ಸೊ ಬಡ ಕುಟುಂಬಗಳಿಗೆ ಮನೆಗಳನ್ನ ಕಟ್ಟಿಸ್ತಾ ಅನೇಕ ರೀತಿಯಾದಂತಹ ಸಮಾಜ ಸೇವೆಗಳನ್ನ ಮಾಡ್ತಾ ಸೊ ಈ ಒಂದು ಅಗ್ರಗಣ್ಯ ನಾಯಕರಲ್ಲಿ ಸೊ ಒಬ್ಬರಾದಂತ ನಮ್ಮ ಮುನೇಶನ್ ಅವರು ಈ ಒಂದು ಪದಕಾಶಿ ಗ್ರಾಮೀಣ ಗ್ರಾಮಾಂತರ ಬಾಲ್ ಕ್ರಿಕೆಟ್ ಟೂರ್ನಿ ಟೂರ್ನಿಗೆ ಆಗಮಿಸಿದರೆ ಅವರಿಗೆ ನಮ್ಮ ಪದಕಾಶಿ ಗ್ರಾಮದ ಯುವಕರ ಮೂಲಕ ಹೂಮಾಲಿಕೆ ಮೂ ಮಾಲಿಕೆಯನ್ನ ಹಾಕುವ ಮೂಲಕ ಅದ್ದೂರಿಯಾದಂತ ಒಂದು ಸ್ವಾಗತವನ್ನ ಬಯಸ್ತಾ ಇದೀವಿ ಎಲ್ಲರಿಗೂ ನಮಸ್ತೆ ಇವತ್ತು ಪದಕಾಷ್ಟಿ ಗ್ರಾಮದಲ್ಲಿ ಒಂದು ಗ್ರಾಮೀಣ ಭಾಗದ ಅಲ್ವಾ ಅಲ್ವಾ ಸಾರಿ ಕ್ರಿಕೆಟ್ ಗ್ರಾಮೀಣ ಭಾಗದ ಒಂದು ವಿಕಿಬಾಲ್ ಟೂರ್ನಮೆಂಟ್ ಅನ್ನ ಇವತ್ತು ಆಯೋಜನೆ ಮಾಡಿದರೆ ನಮ್ಮ ಆಯೋಜಕರಾದ ನಮ್ಮ ಲಾಯರ್ ಬಾಬಣ್ಣವರು ಮತ್ತೆ ಲಫರ್ ಬಾಬಣ್ಣವರು ನಮ್ಮ ನಮ್ಮನ್ನು ಸಂಪರ್ಕಿಸಿ ಈ ತರ ಟೂರ್ನಮೆಂಟ್ ಮಾಡ್ತಾ ಇದೀವಿ ನಿಮ್ ಕಡೆಯಿಂದ ಏನಾದ್ರು ಆ ಒಂದು ಸ್ಪಾನ್ಸರ್ಶಿಪ್ ಬೇಕಾಗುತ್ತೆ ಅಂತ ಹೇಳಿದಾಗ ಸ್ಪಾನ್ಸರ್ಶಿಪ್ ನೀವು ಟೂರ್ನಮೆಂಟ್ ಅಲ್ಲಿ ಯಾವ ಸ್ಪಾನ್ಸರ್ಶಿಪ್ ಬೇಕು ಹೇಳಿ ನಾನು ಅದನ್ನ ಮಾಡ್ಲಿಕ್ಕೆ ಸಿದ್ಧ ಇದ್ದೀನಿ ಇದ್ರ ಉದ್ದೇಶ ಏನಂತಂದ್ರೆ ಗ್ರಾಮೀಣ ಭಾಗದಲ್ಲಿರುವಂತ ಯುವಕರಲ್ಲಿರುವಂತಹ ಒಂದು ಕ್ರೀಡೆಯನ್ನ ನಾವು ಉತ್ತೇಜಿಸಬೇಕು ಅನ್ನೋ ಉದ್ದೇಶದಿಂದ ಸೊ ಹಾಗಾಗಿ ಯಾರು ಕ್ರೀಡೆ ಆಡ್ತಾರೋ ಅವರ ಒಂದು ದೈಹಿಕ ಸಾಮರ್ಥ್ಯ ದೈಹಿಕ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅನ್ನೋದನ್ನ ಮನಗೊಂಡು ಸ್ಪಾನ್ಸರ್ಶಿಪ್ ಬೇಕೋ ಅದನ್ನು ನಾವು ಮಾಡುವಂತ ಅಂತ ನಮ್ಗೆ ಮೊದಲಿಗೆ ಹೇಳಿದ್ದರ್ಟ್ಸ್ ನೀವು ಸ್ಪಾನ್ಸರ್ ಮಾಡಿ ಅಂತ ಹೇಳಿದ್ರು ಹಾಗಾಗಿ ಆ ಒಂದು ಟಿ ಶರ್ಟ್ಸ್ ಅನ್ನ ನಾವು ಇವತ್ತು ಸುಮಾರು ಹಂಡ್ರೆಡ್ ಪೇರ್ಸ್ ಆಫ್ ಟಿ ಶರ್ಟ್ಸ್ ಅನ್ನ ನಾವು ಇವತ್ತು ವ್ಯವಸ್ಥೆ ಮಾಡಿದೀವಿ ಇದನ್ನ ಅನ್ವೀಲ್ ಮಾಡೋದಕ್ಕೆ ಇವತ್ತು ನಾವು ಬಂದಿದೀವಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ ಜೊತೆ ಈ ಪದಕಾಷ್ಟಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ನಮ್ಮ ಕೃಷ್ಣ ಅವರು ವೇದಿಕೆ ಮೇಲೆ ಇದ್ದಾರೆ ಮತ್ತೆ ಗ್ರಾಮಸ್ಥರೆಲ್ಲ ಕೂಡ ಇದ್ದಾರೆ ಮತ್ತೆ ಎಲ್ಲಾ ಆಯೋಜಕರು ಇದ್ದಾರೆ ಆಮೇಲೆ ಇಲ್ಲಿ ಈ ಟೂರ್ನಾಮೆಂಟ್ ಅಲ್ಲಿ ಬಹುಮುಖ್ಯವಾಗಿ ಎಲ್ಲಾ ಪ್ಲೇಯರ್ಸ್ ಅಂತ ನಾವು ಸುಮಾರು ಹಲವಾರು ತಂಡಗಳು ಎಲ್ಲ ಗ್ರಾಮೀಣ ಭಾಗದ ಎಲ್ಲಾ ತಂಡಗಳು ಈ ಸುತ್ತಮುತ್ತಲಿರುವಂತ ಎಲ್ಲಾ ಗ್ರಾಮೀಣ ಭಾಗದ ತಂಡಗಳೆಲ್ಲ ಕೂಡ ಇಲ್ಲಿ ಸೇರಿದೀವಿ ನಾನು ಅವ್ರಿಗೆಲ್ಲ ಕೂಡ ಶುಭ ಕೋರುತ್ತಾ ಆ ಏನು ಸೋಲು ಅದೆಲ್ಲ ಕಾಮನ್ ಇರುತ್ತೆ ಬಟ್ ಪಾರ್ಟಿಸಿಪೇಷನ್ ಇಸ್ ವೆರಿ ಇಂಪಾರ್ಟೆಂಟ್ ಯಾವುದೇ ಗೇಮ್ ಆಗಿರ್ಲಿ ಯಾವುದೇ ಈವೆಂಟ್ ಆಗಿರ್ಲಿ ಯಾವುದೇ ಒಂದು ಲೈಫಲ್ಲಿ ಬರುವಂತ ಪ್ರತಿಯೊಂದು ಸ್ಟೆಪ್ ಅಲ್ಲೂ ಕೂಡ ನಾವು ಪಾರ್ಟಿಸಿಪೇಟ್ ಮಾಡೋದು ತುಂಬಾ ಅವಶ್ಯಕತೆ ಇರುತ್ತೆ ಅದರ ಮೇಲೆ ನಾವು ಅದು ಸ್ಪೋರ್ಟಿವ್ ಇದ್ರೆ ವಿನ್ ಆಗೋದು ಸೋಲೋದು ಅದು ಕಾಮನ್ ಇರುತ್ತೆ ಹಾಗಾಗಿ ಎಲ್ಲ ಏನ್ ಸೇರಿದ್ರೆ ಎಲ್ಲ ಪಾರ್ಟಿಸಿಪೆಂಟ್ಸ್ ಕೂಡ ಅವ್ರಿಗೆಲ್ಲ ಕೂಡ ನಾನು ಶುಭ ಕೋರ್ತೀನಿ ಅದ್ರ ಜೊತೆಗೆ ನಾನು ಆಯೋಜಕರಿಗೆ ಮತ್ತೊಮ್ಮೆ ನಾನು ಅದನ್ನೇ ಹೇಳ್ತಾ ಇರ್ತೀನಿ ಮುಂದಿನ ವರ್ಷ ಅಥವಾ ಮುಂದಿನ ದಿನಗಳಲ್ಲೂ ಕೂಡ ಈ ಸುತ್ತಮುತ್ತಲಲ್ಲಿ ಏನೇ ಆದ್ರೂ ಕೂಡ ಏನಾದ್ರು ಒಂದು ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಯುವಕರಿಗೆ ಸಂಬಂಧಪಟ್ಟಂತ ಏನಾದ್ರೂ ಒಂದು ಕಾರ್ಯಕ್ರಮಗಳನ್ನ ಆಯೋಜಿಸಿದಾಗ ಆ ಕಾರ್ಯಕ್ರಮಗಳನ್ನ ನಿಜವಾಗ್ಲೂ ಬೆಂಬಲಿಸ್ತೀವಿ ಭಾಗವಹಿಸ್ತೀವಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಆಮೇಲೆ ಇಲ್ಲಿ ನಮ್ಮ ಪದಕಾಷ್ಟಿ ಗ್ರಾಮ ಆ ಅವ್ರು ಪ್ರತಿ ವರ್ಷನೂ ಈ ತರ ಆಯೋಜನೆ ಮಾಡ್ತಾ ಇರೋ ಇರ್ತಾರೆ ಸೊ ಈ ವರ್ಷ ನಾನು ಅವ್ರ ಜೊತೆ ನಾನು ಸೇರ್ಕೊಂಡಿದ್ದೀನಿ ಲಾಸ್ಟ್ ವರ್ಷ ಏನ್ ಆಯೋಜನೆ ಮಾಡಿದ್ರು ಅದೆಲ್ಲ ಕೂಡ ನಾನು ಅವತ್ತಿರ್ಲಿಲ್ಲ ಈ ವರ್ಷದಿಂದ ಅವ್ರ ಜೊತೆ ನಾನು ಸೇರ್ಕೊಂಡಿದ್ದೀನಿ ಮುಂದಿನ ಹಲವಾರು ವರ್ಷಗಳಲ್ಲೂ ಕೂಡ ಅವ್ರ ಜೊತೆ ನಾವು ಸದಾ ಇರ್ತೀವಿ ಅವರು ಬೆನ್ನಲ್ಲೇ ಬೆನ್ನಿ ಹಿಂದೆ ಇದ್ದು ಎಲ್ಲಾ ಕಾರ್ಯಕ್ರಮಗಳನ್ನು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿ ಸೇರಿರುವಂತ ಎಲ್ಲಾ ಏನು ಸ್ಪೋರ್ಟ್ಸ್ ಶಿಪ್ಸ್ ಅಂತ ನಾವು ಕರಿತೀವಿ ಎಲ್ಲಾ ಆ ಸ್ಪೋರ್ಟ್ಸ್ ಮನ್ ಗಳಿಗೆ ಎಲ್ಲಾ ಕ್ರೀಡಾಕಾರರಿಗೆ ಆಟಗಾರರಿಗೆ ಎಲ್ಲರಿಗೂ ಕೂಡ ಶುಭ ಕೋವಾರ್ತಾ ನೀವೆಲ್ಲ ಚೆನ್ನಾಗ್ ಆಡ್ಬೇಕು ಆ ನಿಮ್ಮ ನಿಮ್ಮ ಒಂದು ಗ್ರಾಮಗಳನ್ನ ಯಾರ ರೆಪ್ರೆಸೆಂಟ್ ಮಾಡಿದಾರೋ ಪ್ರತಿಯೊಬ್ಬರಿಗೂ ಗೆಲ್ಲಬೇಕು ಅನ್ನೋ ಒಂದು ಆಸೆ ಇರುತ್ತೆ ಸೊ ಹಾಗಾಗಿ ನೋಡೋಣ ಗೆಲ್ಲೋ ಟೈಮ್ ಅಲ್ಲಿ ಸಾಧ್ಯವಾದ್ರೆ ನಾವು ಮತ್ತೆ ಬರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಕೋರ್ತ ಬೇರೆ ಸುತ್ತಮುತ್ತಲು ಎಲ್ಲಾ ಆಡಗಾರ ನಾನು ಮನವಿ ಮಾಡ್ಕೊಳ್ತೀನಿ ಎಲ್ಲ ಸೇಫ್ ಗೆ ಮಾಡ್ಬೇಕು ಯಾವುದೇ ತೊಂದರೆಗಳಾಗ್ತೀರಾ ಸೇಫ್ಟಿಯನ್ನ ನೀವು ಈಗಾಗಲೇ ಕಳಿಸ್ತಾ ಇದ್ದೀರಾ ಅಂತ ನಾನು ಅನ್ಕೊಳ್ತೀನಿ ಹಾಗಾಗಿ ಬೇರೆ ಕಡೆ ಕೂಡ ಇನ್ನೂ ಹಲವಾರು ವಿಲೇಜ್ ಗಳಿಂದ ಬಂದಿರ್ತೀರಿ ನೀವು ಕೂಡ ಏನಾದ್ರು ಬೇರೆದನ್ನ ಆಯೋಜನೆ ಮಾಡ್ಕೊಂಡಾಗ ಅದಕ್ಕೂ ಕೂಡ ನಾವು ಸಹಾಯ ಇರ್ತೀವಿ ಅಂತ ಹೇಳ್ತಾ ಆ ಈ ಒಂದು ಎರಡು ಮಾತನ್ನ ಮಾತಾಡಿ ಈ ಅವಕಾಶವನ್ನ ಎಸ್ಪೆಷಲಿ ಈ ಪದಕಾಷ್ಟಿ ಗ್ರಾಮದಲ್ಲಿ ನಡೀತಾ ಇರುವಂತ ಗೆ ಆ ಟೂರ್ನಮೆಂಟ್ ಅಲ್ಲಿ ಟೀ ಶರ್ಟ್ ಕೊಡುವುದಕ್ಕೆ ನಮ್ಗೆ ಅವಕಾಶ ಕೊಟ್ಟಿರುವಂತ ಎಲ್ಲ ಟೂರ್ನಮೆಂಟ್ ಆಯೋಜಕರಿಗೆ ನಾನು ನಿಜವಾಗ್ಲೂ ಕೃತಜ್ಞನಾಗಿರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನೋಡ್ಬೋದು ಕ್ರೀಡೆ ಆಗ್ಬೇಕಾದ್ರೆ ಪಂಚಾಯತಿಗೆ ಒಂದು ಗಿಡಾಂಗನ ಒಳ್ಳೆ ಕ್ರೀಡಾಂಗಣ ಸರ್ಕಾರಕ್ಕೆ ಮನೆ ಮನೆಯಿಂದ ನೋಡ್ತಾ ಇರ್ಬೋದು ಒಂದು ಆಟದ ಮೈದಾನ ಹೆಂಗಿರ್ಬೇಕು ಅನ್ನೋದು ಒಂದು ಪಂಚಾಯತಿ ಆಲೋಚನೆ ಮಾಡಿದಂತ ವಿಷಯ ಮಾಡ್ಲೇಬೇಕು ಯಾಕಂತಂದ್ರೆ ಒಂದೊಂದು ಪಂಚಾಯತಿಗೂ ಒಂದೊಂದು ಫೀಲ್ಡ್ ಇದ್ರೆ ಅದು ಕ್ರಿಕೆಟ್ ಆಡ್ಲಿಕ್ಕೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಆಟಕ್ಕಾಗಿರ್ಬೋದು ನಮ್ ದೇಶ ಇವತ್ತು ಸ್ಪೋರ್ಟ್ಸ್ ಅಲ್ಲಿ ಅಂದ್ಕೊಂಡಿದ ಸ್ಥಾನಕ್ಕೆ ಇನ್ನೂ ರೀಚ್ ಆಗಿಲ್ಲ ರೀಚೇ ಆಗಿಲ್ಲ ಅಂತ ಹೇಳಕ್ ಬರಲ್ಲ ಬಟ್ ಅಂದ್ಕೊಂಡಿರೋ ಸ್ಥಾನಕ್ಕೆ ಇನ್ನೂ ರೀಚ್ ಆಗಿಲ್ಲ ಕಾರಣ ಏನಪ್ಪಾ ಅಂತಂದ್ರೆ ಸ್ಪೋರ್ಟ್ಸ್ಗೆ ನಮ್ ದೇಶದಲ್ಲಿ ಸಪೋರ್ಟಿವ್ ಸ್ವಲ್ಪ ಕಡಿಮೆ ಇದೆ ಅಂತ ಕೂಡ ನಾವ್ ಹೇಳ್ಬೋದು ಕಾರಣ ಏನಂತಂದ್ರೆ ರಿಸೋರ್ಸಸ್ ಇಲ್ಲ ಆ ರಿಸೋರ್ಸಸ್ ಅನ್ನ ನಾವು ಸರ್ಕಾರದ ಕಡೆಯಿಂದ ಅಥವಾ ಲೋಕಲ್ ಗವರ್ನಮೆಂಟ್ಸ್ ಅಂದ್ರೆ ಪಂಚಾಯತಿ ತಾಲೂಕ್ ಪಂಚಾಯತಿ ಆ ಕಡೆಯಿಂದ ಸಿಕ್ಕಾಗ ಒಂದು ಫೀಲ್ಡ್ ಆಗಿರ್ಬೋದು ಅಥವಾ ಆ ಫೀಲ್ಡ್ ಆದ ತಕ್ಷಣ ಅಹ್ ಏನು ಅಥ್ಲೆಟಿಕ್ಸ್ ಆಗಿರ್ಬೋದು ಸ್ಪೋರ್ಟ್ಸ್ ಆಗಿರ್ಬೋದು ಎಲ್ಲದಕ್ಕೂ ಸಪೋರ್ಟ್ ಬೇಕಾಗಿರುತ್ತೆ ಆ ತರ ಸಪೋರ್ಟ್ ರಿಸೋರ್ಸಸ್ ಸಿಕ್ಕಾಗ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಆ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂತ ಮನೋಭಾವ ಅಂತ ಪ್ರತಿಭೆಗಳು ಇರ್ತಾರೆ ಅವ್ರನ್ನ ನಾವು ಉತ್ತೇಜಿಸಬೇಕು ಬರೀ ಮಾತಲ್ಲಿ ಉತ್ತೇಜಿಸ್ತಾರೆ ಸಾಕಾಗಲ್ಲ ಅವ್ರ ಬೇಕಾಗಿರುವಂತ ರಿಸೋರ್ಸಸ್ ಅನ್ನ ನಾವು ಕೊಟ್ಟಾಗ ನಿಜವಾಗ್ಲೂ ಅವರು ಆ ಸ್ಪೋರ್ಟ್ಸ್ ಅಲ್ಲಿ ಅವ್ರು ತೋರಿಸ್ತಾರೆ ಅವ್ರ ಇಂಟ್ರೆಸ್ಟ್ ತೋರಿಸ್ತಾರೆ ಅದು ಕ್ಲಸ್ಟರ್ ಮಟ್ಟ ಆಗಿರ್ಬೋದು ತಾಲೂಕ್ ಮಟ್ಟ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟ ಕೊನೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ ಈ ಒಂದು ಆಲೋಚನೆ ನಾವು ಇಟ್ಕೊಂಡು ಮುಂದಿನ ದಿವಸಗಳಲ್ಲಿ ಅತಿ ಶೀಘ್ರದಲ್ಲಿ ನಾವು ಒಂದು ಪಂಚಾಯತಿ ಲೆವೆಲ್ ಆಗಿರ್ಬೋದು ತಾಲೂಕ್ ಲೆವೆಲ್ ಆಗಿರ್ಬೋದು ಒಂದು ಪ್ರಸ್ತಾಪವನ್ನ ನಾವು ಮುಂದಿಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ನಾನು ಮುಖಾಂತರ ನಿನ್ನೆ ಆ ಭಾರತ ದೇಶದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ನಡೆಯಿತು ಅದು ನಿನ್ನೆ ನಡೆದರೂ ಕೂಡ ಎಲ್ಲರಿಗೂ ಇವತ್ತು ನಾನು ಮತ್ತೊಮ್ಮೆ ಆ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಇಲ್ಲಿ ಸೇರಿರುವಂತ ಎಲ್ಲರಿಗೂ ನಾನು ಶುಭ ಕೋರ್ಲಿಕ್ಕೆ ಇಷ್ಟಪಡ್ತೀನಿ ಈ ನಿನ್ನೆ ಒಂದು ಮ್ಯಾರಥಾನ್ ಅನ್ನ ಬ್ಯಾಂಗ್ಳೂರಲ್ಲಿ ನಾವು ಮಾಡಿದ್ವಿ ಒಂದು ಫೈವ್ ಕಿಲೋಮೀಟರ್ ಮ್ಯಾರಥಾನ್ ಅಂತ ಹೇಳ್ಬಿಟ್ಟು ಈ ಮ್ಯಾರಥಾನ್ ಕಾಮನ್ ಆಗಿ ಒಂದೊಂದು ಕಾಜಲ್ಲಿ ಮಾಡ್ತಾರೆ ಒಂದು ಹೆಲ್ತ್ ಮ್ಯಾರಥಾನ್ ಮಾಡ್ತಾರೆ ಒಂದು ಇನ್ಯಾವ್ದೋ ಕಾಸ್ಕೊಂಡು ಮಾಡ್ತಾರೆ ಒಂದು ಪೊಲಿಟಿಕಲ್ ಮ್ಯಾರಥಾನ್ ಮಾಡ್ತಾರೆ ಇನ್ನು ಸಾಂಸ್ಕೃತಿಕ ಮ್ಯಾರಥಾನ್ ಮಾಡ್ತಾರೆ ಈ ವರ್ಷ ನಾವು ಮಾಡಿರೋ ಮ್ಯಾರಥಾನ್ ಏನಂತಂದ್ರೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಯುದ್ಧಗಳು ನಡೀತವೆ ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ಯುದ್ಧಗಳು ನಡೀತವೆ ಆ ಯುದ್ಧಗಳು ನಡೆದಾಗ ಆ ಯುದ್ಧದಲ್ಲಿ ಪಾರ್ಟಿಸಿಪೇಟ್ ಮಾಡ್ದಿರ ಮಾಡಿರುವಂತ ಯುದ್ಧದಲ್ಲಿ ಪಾಲ್ಗೊಂಡಿರುವಂತ ಯೋಧರು ಇರ್ತಾರೆ ನಾವೆಲ್ಲ ಹುಟ್ಟೇ ಇಲ್ಲ ಆ ಮೊದಲು ನಡೆದಿರುವಂತ ಯುದ್ಧದಲ್ಲಿ ಪಾಲ್ಗೊಂಡಿರುವಂತ ಯೋಧರು ಇವತ್ತೆಲ್ಲರೂ ಕೂಡ ರಿಟೈರ್ಡ್ ಆಗಿದ್ದಾರೆ ಆ ಯೋಧರನ್ನ ಹಿಡ್ಕೊಂಡು ಅವರು ಒಂದು ಕೊಡುಗೆಯನ್ನ ಈ ದೇಶಕ್ಕೆ ನೀಡಿರುವಂತ ಕೊಡುಗೆಯನ್ನ ನಾವು ಬಿಂಬಿಸಬೇಕು ಗೌರವ ಸೂಚಿಸಬೇಕು ಅನ್ನೋ ಉದ್ದೇಶದಿಂದ ರನ್ ಫಾರ್ ನೇಷನ್ ರನ್ ವಿತ್ ಸೋಲ್ಜರ್ಸ್ ಅಂತ ಸೋಲ್ಜರ್ಸ್ ಅಂದ್ರೆ ವೇಟರ್ ಅನ್ ಸೋಲ್ಜರ್ಸ್ ಅಂದ್ರೆ ರಿಟೈರ್ಡ್ ಆಗಿರುವಂತವ್ರು ವಾರ್ ಮೂಮೆಂಟ್ ಅಲ್ಲಿ ಪಾಲ್ಗೊಂಡಿರುವಂತ ವೇಟ್ ರನ್ಸ್ ಇರ್ತಾರೆ ಅವ್ರ ಜೊತೆ ನಾವು ಸೇರಿಕೊಂಡು ಒಂದು ರನ್ ಕಾರ್ಯಕ್ರಮನ ಮಾಡಿದೀವಿ ತುಂಬಾ ಅದ್ಭುತವಾಗಿ ಮೂಡಬಂತು ಸೊ ಇದೆಲ್ಲ ಕೂಡ ಒಂದು ದೇಶಕ್ಕೆ ನಾವು ಕೊಡುವಂತ ಗೌರವ ಅಂತ ನಾನು ಭಾವಿಸಿ ಈ ತರ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ ಈ ತರ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಇವಾಗ ಕ್ರಿಕೆಟ್ ಕೂಡ ಆಗಿರ್ಬೋದು ಈ ದೇಶಕ್ಕೆ ಯುವಜನತೆ ಎಷ್ಟು ಅವಶ್ಯಕತೆ ಇದೆ ಈ ಪ್ರಪಂಚದಲ್ಲಿ ಇಷ್ಟೊಂದು ಯುವಜನತೆ ಎಲ್ಲೂ ಇಲ್ಲ ಪ್ರಪಂಚದ ಮೂಲೆ ಮೂಲೆಗಳನ್ನು ಕೂಡ ಹಲವಾರು ಕಂಪನಿಗಳಾಗಿರ್ಬೋದು ಅಥವಾ ಇನ್ನೊಂದು ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ಸ್ ಕೂಡ ನಮ್ಮ ದೇಶಕ್ಕೆ ಏನಕ್ಕೆ ಬರ್ತಿದೆ ಅಂದ್ರೆ ಇಲ್ಲಿರುವಂತ ಯೂತ್ ಅವೈಲೇಬಿಲಿಟಿ ಯೂತ್ ರಿಸೋರ್ಸ್ ಎಲ್ಲರೂ ಕೂಡ ಅದನ್ನೇ ಡಿಪೆಂಡ್ ಆಗುತ್ತೆ ಸೊ ಹಾಗಾಗಿ ಆ ಯೂತ್ ಅನ್ನ ಇನ್ನೂ ಉತ್ತಮ ರೀತಿಯಲ್ಲಿ ಪ್ರಮೋಟ್ ಮಾಡ್ಲಿಕ್ಕೆ ಪ್ರತಿಯೊಬ್ರು ಶ್ರಮಿಸ್ಬೇಕು ಪ್ರತಿಯೊಬ್ಬ ಸಂಘ ಸಂಸ್ಥೆಗಳು ಶ್ರಮಿಸಬೇಕು ಸರ್ಕಾರಗಳು ಶ್ರಮಿಸ್ಬೇಕು ಗ್ರಾಮಸ್ಥರ ಒಂದು ಗ್ರಾಮ ಮಟ್ಟದಲ್ಲಿ ಕ್ಲಸ್ಟರ್ ಮಟ್ಟದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಎಫರ್ಟ್ ಬೇಕಾಗುತ್ತೆ ಸೊ ಕ್ರಿಕೆಟ್ ಅಂಗ ಕೂಡ ಒಂದು ಒಂದು ಉತ್ತೇಜನ ನೀಡುವಂತದ್ದು ಇವತ್ತು ಇಲ್ಲಿ ಗಲ್ಲಿ ಕ್ರಿಕೆಟ್ ಅಂತ ನಾವು ಕರಿತೀವಿ ಇಲ್ಲಿ ಗಲ್ಲಿ ಕ್ರಿಕೆಟ್ ಅಲ್ಲಿರುವಂತ ಪ್ರತಿಭೆಗಳು ನಾಳೆ ಐಪಿಎಲ್ ಇ ಸಿ ಹಾಕೋಬಹುದು ನ್ಯಾಷನಲ್ ಟೀಮ್ ನ ರೆಪ್ರೆಸೆಂಟ್ ಮಾಡಬಹುದು ಗೊತ್ತಾಗೋದಿಲ್ಲ ಯಾರಲ್ಲಿ ಏನ್ ಟ್ಯಾಲೆಂಟ್ ಇರುತ್ತೆ ಅಂತ ಸೊ ನಾವ್ ಉತ್ತೇಜನ ಕೊಟ್ಟಾಗ ಮಾತ್ರ ಅವರು ಬೆಳಕಿಗೆ ಬರ್ತಾರೆ ಆ ಒಂದು ನಿಟ್ಟಿನಲ್ಲಿ ಇದೆಲ್ಲ ಕೂಡ ಒಂದ್ ಸಣ್ಣ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೀನಿ ಈಗ ಮುಳಗೈಲಲ್ಲಿ ಒಂದು ನೆಕ್ಸ್ಟ್ ಈ ಫೆಬ್ರವರಿ ತಿಂಗಳಲ್ಲಿ ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಮಾಡ್ಬೇಕು ಅಂತ ಹೇಳಿ ಒಂದು ಒಳ್ಳೆ ಕಾಜನ್ನ ಹುಡುಕ್ತಾ ಇದ್ದೀನಿ ಆ ಕಾಜ್ ಯಾವ ರೀತಿ ಅಂತಂದ್ರೆ ಜನರಿಗೆ ರೀಚ್ ಆಗುವ ರೀತಿಯಲ್ಲಿ ಇರ್ಬೇಕು ಆ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರ್ಬೇಕು ಆ ಒಂದ್ ನಿಟ್ಟಿನಲ್ಲಿ ಒಂದು ಕಾಜನ್ನು ಹುಡುಕ್ತಾ ಇದೀವಿ ಈಗ ಕ್ಯಾನ್ಸರ್ ಕಾಸ್ ಇದೆ ಅದು ಸುಮಾರು ಕಾಸಸ್ ಇದೆ ಆ ಕಾಜನ್ನು ಹುಡುಕಿ ನಾವು ಪ್ಲಾನ್ ಮಾಡ್ತೀವಿ ಅಂತ ನಾನು ಹೇಳೋದು